ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಸಾಫ್ಟಾಗಿ ಅನ್ನನ ಯೂಸ್ ಮಾಡಿಕೊಂಡು ಯಾವ ಥರ ಅಕ್ಕಿ ರೊಟ್ಟಿನ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟೊಂದು ಅನ್ನ ಇದೆ ಅಂತ. ಈಗ ನಾನು ಈ ಅನ್ನನ ಒಂದು ಮಿಕ್ಸರ್ಗೆ ಹಾಕ್ಕೊತಾ ಇದ್ದೀನಿ. ನೀವು ಅಷ್ಟೇ ರೈಸ್ ತುಂಬ ಉಳಿದಿದೆ ಅಂತ ಹೇಳಿದಾಗ ಈ ಥರ ಅಕ್ಕಿ ರೊಟ್ಟಿನ ಮಾಡಿ, ತುಂಬ ಮೃದುವಾಗಿ ಬರುತ್ತೆ ನಿಮಗೆ ಅಕ್ಕಿ ರೊಟ್ಟಿ. ಇಲ್ಲಿ ನೋಡಿ, ನಾನು ಮಿಕ್ಸರ್ಗೆ ಹಾಕ್ಕೊಂಡಾದಮೇಲೆ ನಾನು ಒಂದು ಅರ್ಧ ಲೋಟ ನೀರನ್ನ ಹಾಕ್ಕೊಂಬಿಟ್ಟು ಇದನ್ನು ನೋಡಿ ಈ ರೀತಿ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಈಗ ನಾನು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಈಗ ಪಾತ್ರೆಗೆ ನಾನು ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ರೈಸ್ನ, ಅದನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ನೋಡಿ ಈಗ ಎಲ್ಲ ಹಾಕ್ಕೊಂಡಾದ್ಮೇಲೆ ನೋಡಿ ನಾನು ಒಂದು ಸತಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇದು ಕುದಿ ಬರಲಿ. ಇದಕ್ಕೆ ನೀವೀಗ ಉಪ್ಪು ಹಾಕಬೇಕಂತ ಏನಿಲ್ಲ, because ರೈಸಲ್ಲಿ ಉಪ್ಪಿರುತ್ತೆ ಅಲ್ವಾ, ಸೊ ಉಪ್ಪೇನು ಹಾಕೋದು ಬೇಡ. ಇಲ್ಲಿ ನೋಡಿ, ನಾನೀಗ ಒಂದೂವರೆ ಲೋಟ ಹಿಟ್ಟನ್ನ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ ನಾನು ಒಂದೂವರೆ ಲೋಟ ಹಿಟ್ಟನ್ನ ತೊಗೊಂಡಿದ್ದೀನಿ. ಈಗ ನಾನು ಈ ಹಿಟ್ಟನ್ನ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಒಂಚೂರು ಉಳಿಸ್ಕೊಂಡು ಉಳಿದಿದ್ದೆಲ್ಲ ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ನೋಡಿ, ಒಂಚೂರು ಉಳಿಸ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಚ ಲೋ ಫ್ಲೇಮ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ನೋಡಿ, ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಮುಚ್ಚಿಡ್ತೀನಿ. ಈಗ ಫೈವ್ ಮಿನಿಟ್ಸ್ ಆಗಿದೆ, ಬನ್ನಿ ನೋಡೋಣ. ಈಗ ಫೈನಲ್ ಇದು ಆಗಿದೆ. ಈಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಈಗ ನಾನು ಮಾಡ್ಕೊಂಡಿರ್ತೀನಲ್ಲ ಅದನ್ನು ಈ ಬೇಸನ್ಗೆ ಹಾಕ್ಕೊತೀನಿ. ನೋಡಿ, ಈಗ ನಾನು ಹಾಕ್ಕೊಂಡಿದ್ದೀನಿ. ಈಗ ಒಂದು ಸೈಡಲ್ಲಿ ಬೌಲಲ್ಲಿ ನೀರನ್ನ ಇಟ್ಕೊಂಡ್ಬಿಟ್ಟು ಒದ್ದೆ ಕೈ ಮಾಡ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ಬಿಸಿ ಇರುತ್ತೆ ಮಾತ್ರ ತುಂಬ, ಹಾಗಾಗಿ ಕೈನ ಹಸಿ ಮಾಡ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೊಳ್ಳಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್. ನೀವು ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗೇ ಬರುತ್ತೆ ನಿಮಗೆ ರೊಟ್ಟಿ ಮಾತ್ರ. ನಿಮಗೇನಾದರೂ ಹಿಟ್ಟು ತೆಳ್ಳಗನ್ಸಿದ್ರೆ ನೀವು ಮೇಲಿಂದ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೋದು. ಮತ್ತೆ ಮಾತ್ರ ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ನಾದಿ. ನನಗಿಲ್ಲಿ ಹಿಟ್ಟು ಕರೆಕ್ಟಾಗಿದೆ, ಸೊ ನಾನು ಮೇಲಿಂದ ಹಿಟ್ಟನ್ನ ಹಾಕ್ಕೊಂಡಿಲ್ಲ.
ಈಗ ನೋಡಿ, ನಾನು ಟೆನ್ ಮಿನಿಟ್ಸ್ ಇದನ್ನು ಚೆನ್ನಾಗಿ ನಾದ್ಕೊಂಡಿದ್ದೀನಿ ಮಾತ್ರ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹಿಟ್ಟು. ಈ ರೀತಿ ಇರಬೇಕು ನಿಮಗೆ ರೊಟ್ಟಿ ಮಾಡೋಕ್ಕೆ ಹಿಟ್ಟು. ಈಗ ನೋಡಿ, ಈಗ ರೊಟ್ಟಿ ಹಾಕೋಣ ಬನ್ನಿ. ಹಾಗಾದರೆ ಎಷ್ಟು ಪರ್ಫೆಕ್ಟಾಗಿದೆ ನೋಡಿ, ಈ ರೀತಿ ಇರಬೇಕು ನಿಮಗೆ. ಇಲ್ಲಿ ನೋಡಿ, ನಾನೀಗ ಒಂದು ತವಾನ ಇಟ್ಕೊಂಡಿದ್ದೀನಿ ರೊಟ್ಟಿ ಮಾಡ್ಕೊಳ್ಳೋಕ್ಕೆ. ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈಗ ನೋಡಿ, ನಾನಿಲ್ಲಿ ಒಂದು ಬೌಲಲ್ಲಿ ನೀರನ್ನ ತೊಗೊಂಡಿದ್ದೀನಿ, ಹಾಗೆ ಒಂದು ಬಟ್ಟೆನ ಇಟ್ಕೊಂಡಿದ್ದೀನಿ, ಹಾಗೆ ಹಿಟ್ಟು. ಈಗ ರೊಟ್ಟಿನ ನಾವು ಮಾಡ್ಕೊಳ್ಳೋಣ ಬನ್ನಿ. ನೀವು ರೊಟ್ಟಿನ ಮಾಡ್ಕೊಳ್ಳೋಕ್ಕೆ ಹಿಟ್ಟು ತೊಗೊಂಡಾಗೂ ಅಷ್ಟೇ, ಇನ್ನೊಂದು ಸತಿ ಹಸಿ ಕೈನ ಮಾಡ್ಕೊಂಬಿಟ್ಟು ಒಂದು ಮೂರ್ನಾಲ್ಕು ಸತಿ ಇದನ್ನು ಇದು ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ಇದರಿಂದ ನಿಮಗೆ ಇನ್ನೂ ಪರ್ಫೆಕ್ಟಾಗಿ ಬರುತ್ತೆ ರೊಟ್ಟಿ ಮಾತ್ರ. ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ನೋಡಿ, ಒಂದೊಂದೇ ರೊಟ್ಟಿ ಹಾಕೋಣ ಬನ್ನಿ. ಈಗ ನಾನು ಒಂಚೂರು ಹಿಟ್ಟನ್ನ ಹಾಕ್ಕೊತೀನಿ ಕೆಳಗೆ. ನೋಡಿ, ಈ ರೀತಿ ನೀವು ಸ್ಟಾರ್ಟಿಂಗಲ್ಲಿ ಮಾಡ್ಕೊಳೋದ್ರಿಂದ ನಿಮಗೆ ಸೈಡ್ಸ್ ಎಲ್ಲ ಕ್ಲಿಯರಾಗಿ ಕರೆಕ್ಟಾಗಿ ಬರುತ್ತೆ ನಿಮಗೆ. ಸ್ಟಾರ್ಟಿಂಗ್ ಈ ರೀತಿ ನೀವು ಚೆನ್ನಾಗಿ ತಟ್ಕೋಬೇಕು, ಸೈಡ್ಸ್ ಎಲ್ಲ ಪರ್ಫೆಕ್ಟ್ ಆಗುತ್ತೆ ನಿಮಗೆ. ಈಗ ನೋಡಿ, ನಾನು ತಟ್ಟಾಗಿದೆ. ಈಗ ರೊಟ್ಟಿನ ನಾನೀಗ ಲಟ್ಟಿಸ್ತೀನಿ. ನಮಗೆ ಹಿಟ್ಟು ಎಷ್ಟು ನಮಗೆ ರೊಟ್ಟಿ ಹಿಟ್ಟು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಗೊತ್ತಾ? ಯಾರು ಬೇಕಾದರೂ ರೊಟ್ಟಿನ ಹಾಕ್ಕೋಬೋದು ಆರಾಮಾಗಿ. ನೋಡಿ, ಎಷ್ಟು ಆರಾಮಾಗಿ, ಏನೂ ಇಲ್ಲ, ಜಸ್ಟ್ ನಾನು ಚಪಾತಿ ಲಟ್ಟಿಸ್ದಂಗೆ ಲಟ್ಟಿಸ್ತಾ ಇದ್ದೀನಿ ಅಷ್ಟೇ. ಈಗ ನೋಡಿ, ನಾನು ಹಿಂಗೆ ಸೈಡ್ಸ್ ಎಲ್ಲ ಸ್ವಲ್ಪ ತಟ್ತೀನಿ, ಆಗ ನಿಮಗೆ ಸೈಡ್ಸ್ ಎಲ್ಲ ಸ್ವಲ್ಪ ತೆಳುವಾಗಿ ಬರುತ್ತೆ. ಈಗ ನೋಡಿ, ಈಗ ನಾನು ಈ ರೊಟ್ಟಿನ ತವಾ ಮೇಲೆ ಹಾಕ್ಕೊತೀನಿ. ತವಾ ಮಾತ್ರ ಫುಲ್ಲು ಕಾದಿರಬೇಕು ನಿಮಗೆ.
ಈಗ ತವಾ ಮೇಲೆ ಹಾಕ್ಕೊಂಡಾದಮೇಲೆ ಹಸಿ ಬಟ್ಟೆಯಲ್ಲಿ ನಾನು ಮೇಲಿರುವಂಥ ಹಿಟ್ಟೆಲ್ಲ ಚೆನ್ನಾಗಿ ಒರೆಸ್ತೀನಿ. ನೋಡಿ, ನಾನು ನಿಮಗೆ ತೋರಿಸ್ತಿದ್ದೀನಲ್ಲ, ಈ ರೀತಿ ಚೆನ್ನಾಗಿ ಒರೆಸ್ಕೊಳ್ಳಿ ಮೇಲೆ ಹಿಟ್ಟಿರೋದು.
ಈಗ ನಾನು ಇದನ್ನು ಒಂದು ನಿಮಿಷ ಹಾಗೆ ಬಿಟ್ಟಾದಮೇಲೆ ಈಗ ತಿರ್ಗ್ಸಿ ಹಾಕೋತೀನಿ. ನೋಡಿ, ಈಗ ಚೆನ್ನಾಗಿ ಇದನ್ನು ನಾನೀಗ ಒಂದು ಬಟ್ಟೆಯಲ್ಲಿ ಈ ಥರ ಒತ್ತುತ್ತೀನಿ. ಆಗ ರೊಟ್ಟಿ ನಿಮಗೆ ಚೆನ್ನಾಗಿ ಬೇಯುತ್ತೆ. ಈಗ ತಿರುಗ್ಸಿ ಹಾಕ್ಕೊಂಡು ಅಲ್ಲೂ ಕೂಡ ನಾನು ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ತೀನಿ. ಈಗ ನಾನು ರೊಟ್ಟಿನ ತೆಗ್ದು ಹಾಟ್ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಅದರಿಂದ ನಿಮಗೆ ಇನ್ನೂ ಸಾಫ್ಟಾಗಿ ಆಗುತ್ತೆ ರೊಟ್ಟಿ. ನೀವು ಪ್ರತಿ ರೊಟ್ಟಿ ಹಾಕ್ತಾನೇನು ಒಂದು ಲೋಟದ ಸಹಾಯದಿಂದ ನೀವು ಹಿಟ್ಟನ್ನ ನೀವು ತೆಗೀರಿ. ಇದರಿಂದ ನಿಮಗೆ ನೀವು ರೊಟ್ಟಿ ಮಾಡೋ ಟೈಮಲ್ಲಿ ಕೆಳಗಡೆ ಅಂಟಲ್ಲ. ಈಗ ನೋಡಿ, ನಾನು ಇನ್ನೊಂದು ರೊಟ್ಟಿಗೆ ಹಿಟ್ಟನ್ನ ತೊಗೊಂಡ್ಬಿಟ್ಟು ಇದು ಕೂಡ ಚೆನ್ನಾಗಿ ನೀರು ಕೈಯಲ್ಲಿ ನಾದ್ಕೊತಾ ಇದ್ದೀನಿ. ಈಗ ಮತ್ತೆ ಹಿಟ್ಟನ್ನ ಹಾಕ್ಕೊಂಬಿಟ್ಟು ರೊಟ್ಟಿ ಮಾಡ್ಕೋಣ. ರೊಟ್ಟಿ ಮಾಡ್ತಾ ಮಾತ್ರ ನೀವು ಸ್ಟಾರ್ಟಿಂಗಲ್ಲಿ ಈ ಥರ ತಟ್ಟಲೇಬೇಕು. ಆಗ ನಿಮಗೆ ಸೈಡ್ಸ್ ಎಲ್ಲ ತುಂಬ ಕರೆಕ್ಟಾಗಿ ಬರುತ್ತೆ. ಇದು ಮಾತ್ರ ಮಾಡಲೇಬೇಕು ನೀವು. ನೋಡಿ ಎಷ್ಟು ಕರೆಕ್ಟಾಗಿ ಬರ್ತಾ ಇದೆ ಅಂತ ಸೈಡ್ಸ್ ಎಲ್ಲ ನನಗೆ. ಈಗ ನೋಡಿ, ನಾನು ಆ್ಯಸ್ it is ಲಟ್ಟಿಸ್ಕೊತೀನಿ ರೊಟ್ಟಿನ. ಮತ್ತೆ ನಿಮಗೇನಾದರೂ ಸ್ವಲ್ಪ ಕೆಳಗೆ ಅಂಟ್ತಾ ಇದೆ ಅಂತ ಅಂದರೆ ನೀವು ಈ ಥರ ಹಿಟ್ಟನ್ನ ಹಾಕ್ಕೊಳ್ಳಿ. ಯಾರಿಗೆ ತಾನೇ ಅಕ್ಕಿ ರೊಟ್ಟಿ ಇಷ್ಟ ಆಗಲ್ಲ ಅಲ್ವಾ? ಎಲ್ಲರಿಗೂ ಇಷ್ಟ ಆಗುತ್ತೆ ತುಂಬ. ಬಟ್ ನೀವು ಅನ್ನ ಉಳ್ದಾಗ ಮಾತ್ರ ಅನ್ನನ ಯೂಸ್ ಮಾಡ್ಕೊಂಡು ಈ ರೀತಿನೂ ಅಕ್ಕಿ ರೊಟ್ಟಿ ಮಾಡಿ ನೋಡಿ. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಬಟ್ ಕೆಲವೊಬ್ರಿಗೆ ಗೊತ್ತಿರಲ್ಲ ಇದು. ಈಗ ನೋಡಿ, ನಾನು ಮತ್ತೆ ಸೈಡ್ಸಲ್ಲೆಲ್ಲ ಸ್ವಲ್ಪ ತೆಳುಗ್ ಮಾಡ್ಕೊಳ್ಳೋಕ್ಕೋಸ್ಕರ ತಟ್ತಾ ಇದ್ದೀನಿ.
ಈಗ ನೋಡಿ, ನಮ್ಮ ರೊಟ್ಟಿ ರೆಡಿ ಇದೆ. ಈಗ ತವಾ ಮೇಲೆ ಹಾಕೋಣ. ಈಗ ಮತ್ತೆ ನಾನು ಒದ್ದೆ ಬಟ್ಟೆನ ಮಾಡ್ಕೊಂಬಿಟ್ಟು ಮೇಲಿರೋಂಥ ಹಿಟ್ಟೆಲ್ಲ ಒರೆಸ್ತೀನಿ. ನೋಡಿ, ನಾನೀಗ ಚೆನ್ನಾಗಿ ಒರೆಸಿದ್ದೀನಿ. ಈಗ ಈಗ ಒಂದು ನಿಮಿಷ ಹಾಗೆ ಬಿಟ್ಟು ನಾನು ಇದನ್ನು ತಿರುಗಿಸಿ ಹಾಕೋತೀನಿ. ಈಗ ಮತ್ತೆ ಚೆನ್ನಾಗಿ ಒಂದು ಬಟ್ಟೆಯಿಂದ ಪ್ರೆಸ್ ಮಾಡಿ. ನೀವು ಮಕ್ಕಳಿಗೆ ಕೂಡ ಆರಾಮಾಗಿ ತಿನ್ನಿಸ್ಬೋದು, because ಅಷ್ಟು ಸಾಫ್ಟಾಗಿರುತ್ತೆ ಈ ರೊಟ್ಟಿ. ಈಗ ನೋಡಿ, ಈಗ ಆಗಿದೆ. ಈಗ ನಾನು ಇದನ್ನು ಹಾಟ್ ಬಾಕ್ಸಲ್ಲಿ ಹಾಕೋತೀನಿ. ನೀವು ಹಾಟ್ ಬಾಕ್ಸಲ್ಲಿ ಇಡೋದ್ರಿಂದ ರೊಟ್ಟಿ ಇನ್ನೂ ನಿಮಗೆ ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಇಟ್ಟಾದ್ಮೇಲೆ ನೀವು ಹಾಟ್ ಬಾಕ್ಸಿಂದ ತೆಗಿಬೋದು ಬೇಕಾದರೆ. ಈಗ ನಾನು ಇದೇ ರೀತಿ ಎಲ್ಲ ರೊಟ್ಟಿನೂ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಮೃದುವಾದ ಅನ್ನ ಉಪಯೋಗಿಸಿ ಮಾಡಿದ ಅಕ್ಕಿ ರೊಟ್ಟಿ ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.